ವಿಚಾರವನ್ನು ಕೇಳಿಸ್ಕೊಂಡ್ವಿ. ಆ ಅಳತೆಯೊಂದಿಗೆ ನಾವು ಪ್ರಾರ್ಥನೆ ಮಾಡುವುದನ್ನ ಅಭ್ಯಾಸ ಮಾಡೋಣ. ನಮ್ಮ ನಂಬಿಕೆಗೆ ಒಂದು ಮಿತಿ ಇದೆ. ನಮ್ಮ ನಂಬಿಕೆಯನ್ನು ಮಿತಿ ಮೀರಿ ನಾವು ನಿರೀಕ್ಷೆ ಇಟ್ಟು ಆಸೆ ಪಟ್ಟು ನಾವು ನಂಬಿಕೆಯಲ್ಲಿ ಬಿದ್ದು ಹೋಗೋದು ಬೇಡ. ನಾನು ಕಳೆದ ವಾರ ಒಂದು ಅಪರಿಮಿತವಾದಂಥ ನಂಬಿಕೆ ಕುರಿತಾಗಿ ನಾನು ಮಾತನಾಡಿದೆ. ಅದು ಮೊದಲನೇ ವ್ಯಕ್ತಿ ಯಾರು? ಯೆಹೋಶುವ. ಏನ್ ನಿಲ್ಲಿಸ್ದ? ಸೂರ್ಯ ಚಂದ್ರನ ನಿಲ್ಲಿಸಿಬಿಟ್ಟ. ಇವತ್ತು ನಾವು ನಿಲ್ಲಿಸ್ಲಿಕ್ಕೆ ಹೋಗಿ ನಾವು ನಂಬಿಕೆಯಲ್ಲಿ ಬಿದ್ದು ಹೋಗೋದು ಬೇಡ. ಅಲ್ಲೆಲೂಯ. ಆದ್ರಿಂದ ಅದನ್ನ ಸ್ವಲ್ಪವಾಗಿ ನಾನು ಕನ್ಕ್ಲೂಷನ್ ಕೊಟ್ಟು ನಂತರ ನಾನು ಹೊಸ ವಿಷಯಕ್ಕೆ ನಾನು ಹೋಗ್ಲಿಕ್ಕೆ ಇಷ್ಟಪಡ್ತೇನೆ. ನಾವು ಪ್ರತಿಯೊಬ್ಬೊಬ್ಬರು ಕೂಡ ನಂಬಿಕೆಯ ಅಳತೆಯನ್ನ ಮೀರಿ ಪ್ರಾರ್ಥಿಸಬಾರದು. ಆದ್ರಿಂದ ಕೆಲವು ಸಾರಿ ಯೇಸು ಸ್ವಾಮಿ ಏನ್ ಮಾಡಿದ್ರು? ಸಮುದ್ರದಲ್ಲಿ ಹೋಗಿ ಬಂದಂತ, ಎಲ್ಲರೂ ನನ್ನ ಕಡೆ ಗಮನಿಸ್ತಾ ಇಲ್ಲ. ಸಮುದ್ರದಲ್ಲಿ ಬಿರುಗಾಳಿಯನ್ನು ಯೇಸು ಸ್ವಾಮಿ ಏನ್ ಮಾಡಿದ್ರು? ಗದರಿಸಿದ್ರು, ನಿಲ್ಲಿಸಿದ್ರು. ನಾವು ಅದು ಮಾಡಿ ಅಂತ ದೇವರು ಮತ್ತೆ ತೋರಿಸ್ಕೊಟ್ಟಿದ್ದಾರೆ ಇಲ್ಲ. ಹಾಗಿದ್ರೆ ನಮ್ಮ ಜೀವನದಲ್ಲಿ ಬರುವಂತಹ ಎದುರಿಸುವಂತಹ ಒಂದು ನಂಬಿಕೆ, ಬಿರುಗಾಳಿಯನ್ನ ನಾವು ಎದುರಿಸಬೇಕು, ಎದುರಿಸಬೇಕು. ಯೇಸು ಸ್ವಾಮಿ ತನ್ನ ಶಕ್ತಿಯನ್ನು ತೋರಿಸಿದ. ಇವತ್ತು ನಾವು ಯಾವುದೆಲ್ಲ ವಿಷಯಗಳಲ್ಲಿ ನಾವು ನಂಬಿಕೆಯಿಂದ ಇರಬೇಕು ಅಂದ್ರೆ, ಅಪೊಸ್ತಲನಾದ ಪೌಲನ ಬಗ್ಗೆ ನಾನು ಹೇಳಿದೆ. ಎಲ್ಲರೂ ನನ್ನ ಜೊತೆ ಇದ್ದೀರಾ? ಇದು ಯಾತಿಗೆ ಅತ್ತಗಿತ್ತ ನೋಡಿ ಕೂತಿದ್ದಾರೆ? ನನ್ನ ನೋಡಿ, ನನ್ನ ನೋಡಿ. ಅಪೊಸ್ತಲನಾದ ಪೌಲ ಸಮುದ್ರದಲ್ಲಿ ಬಿರುಗಾಳಿ ಎಬ್ಬಿಸಲ್ಪಟ್ಟಾಗ ಸಮುದ್ರವನ್ನು ಗದರಿಸಿದ್ನ? ನನ್ನ ಜೊತೆ ಮಾತಾಡಿದ್ರೆ ಎಲ್ಲ ಕೌದು ಅನ್ಬೇಡಿ. ಸಮುದ್ರದಲ್ಲಿ ಅಪೊಸ್ತಲನಾದ ಪೌಲ ಬಿರುಗಾಳಿ ಸಮುದ್ರವನ್ನ ಗದರಿದ್ನ? ಗದರಿಸಲಿಲ್ಲ ಅವನು. ಅದು ಒಪ್ಕೊಂಡ. ಬದುಕಿದ್ರೆ ಸಾಕಪ್ಪ ಸ್ವಾಮಿ ಅಂತ ಪ್ರಾರ್ಥನೆ ಮಾಡ್ತಿದ್ದ. ಅದ್ರ ಅರ್ಥ ಸಹಿಸುವ ನಂಬಿಕೆ ಅದು. ಬಿರುಗಾಳಿ ಬರ್ತದೆ, ಸಹಿಸುವಂತ ನಂಬಿಕೆ ನಿಮಗಿದೆಯಾ? ಇವತ್ತು ಬಿರುಗಾಳಿಯೋಪಾದಿಯಲ್ಲಿ ನಿನ್ನ ಜೀವನದಲ್ಲಿ ಹೋರಾಟಗಳು ಬರುವಾಗ ಪೌಲನಂತೆ ಸಹಿಸ್ಕೋತೀಯಾ ಅಂತ ದೇವರಲ್ಲಿ ಪ್ರಶ್ನೆ ಆಗ್ತಿದ್ದ. ಹಲ್ಲೆಲೂಯ. ಅದರ ನಂತರವಾಗಿ ಇನ್ನೊಂದು ವಚನ ತೆಗೆದುಕೊಳ್ಳ್ರಿ. 1 ಸಮುವೇಲ 22ನೇ ಅಧ್ಯಾಯ. 1 ಸಮುವೇಲ 22ನೇ ಅಧ್ಯಾಯ, ಅದರ 1ನೇ ವಚನ ಓದೋಣ.
ದಾವೀದನು ಅಲ್ಲಿಂದ ತಪ್ಪಿಸಿಕೊಂಡು ಅದುಲ್ಲಾಮೆಂಬ ಗವಿಗೆ ಹೋದನು.
ಅದುಲ್ಲಾಮ್ ಎಂಬ ಗವಿಗೆ ಹೋದನು.
ಈ ವರ್ತಮಾನವು ಅವನ ಅಣ್ಣಂದಿರಿಗೂ ಬೇರೆ ಎಲ್ಲಾ ಸಂಬಂಧಿಕರಿಗೂ ಮುಟ್ಟಲಾಗಿ ಅವರು ಬಂದು ಅವನನ್ನು ಸೇರಿಕೊಂಡರು.
ಸಾಕು. ಇದು ಪ್ರಾಯೋಗಿಕವಾದಂಥ ಒಂದು ಜ್ಞಾನ. ದಾವೀದ ಒಬ್ಬ ಅರಸ. ಒಂದು ಕೇಡು ಬರ್ತದೆ ಅಂದ ತಕ್ಷಣ ಎಲ್ಲಿಗೆ ಹೋದಂತೆ ದಾವೀದ?
ಗವಿಗೆ ಹೋಗಿ ಅಡಕೊಂಡಂತೆ, ಅಡಕೊಂಡಂತೆ. ಕೆಲವು ಸಾರಿ ನಮ್ಮ ನಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಹೋರಾಟಗಳನ್ನ ಎದುರಿಸಿ ನಿಲ್ತೀನಿ ಅಂತ ನಾವು ನೆನೆಸಬಾರದು. ಯೇಸು ಸ್ವಾಮಿ ಕೂಡ ಅನೇಕರು ಕಲ್ಲು ತಗೊಳ್ತಾರೆ ಹೊಡಿಲಿಕ್ಕೆ. ಯೇಸು ಸ್ವಾಮಿ ಏನ್ ಮಾಡಿದ್ರು? ತಪ್ಪಿಸಿಕೊಂಡು ಹೋದನು ಅಂತ ಬರೆದಿದೆ. ಇವತ್ತು ನಮ್ಮ ಜೀವಿತದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಎದುರಿಸಿ ನಾನು ನಿಂತ್ಕೊಂಡ್ಬಿಡ್ತೇನೆ. ನೋ ನೋ ನೋ, ಇಲ್ಲ. ಎಲ್ಲಿ ನಾನು ಅಡಕ್ಕೊಳ್ಬೇಕು, ಎಲ್ಲಿ ನಾನು ಸಹಿಸಿಕೊಳ್ಬೇಕು, ಎಲ್ಲಿ ನಾನು ಮೌನವಾಗಿರಬೇಕು, ಎಲ್ಲಿ ನಾನು ವಿರೋಧಿಸಬೇಕು, ಎದುರಿಸಿ ನಿಲ್ಲಬೇಕು, ಈ ಜ್ಞಾನವನ್ನ ಕೊಡುವುದಕ್ಕೋಸ್ಕರವಾಗಿಯೇ ಪರಿಶುದ್ಧಾತ್ಮ. ಆಮೇಲೆ ಪರಿಶುದ್ಧಾತ್ಮನ ಅಭಿಷೇಕಕ್ಕಾಗಿ ಪ್ರಾರ್ಥಿಸಿ ಅಂತ ಹೇಳ್ತಿರೋದು ಅದಕ್ಕೋಸ್ಕರವಾಗಿ. ಇನ್ನೊಂದು ವಚನ ಹೇಗಿದೆ? ಕೀರ್ತನೆಗಳು 57ನೇ ಅಧ್ಯಾಯ, ಕೀರ್ತನೆಗಳು 57ನೇ ಅಧ್ಯಾಯ, 57ನೇ ಅಧ್ಯಾಯ 1ನೇ ವಚನ.
ದೇವರೇ ಕರುಣಿಸು, ನನ್ನನ್ನು ಕರುಣಿಸು, ನೀನೇ ನನ್ನ ಆಶ್ರಯ ಸ್ಥಾನವಲ್ಲವೇ? ಆಪತ್ತುಗಳು ಕಳೆದು ಹೋಗುವ ತನಕ ನಿನ್ನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳುವೆನು.
ಏನಂತೆ? ಆಪತ್ತುಗಳು ಕಳೆದು ಹೋಗುವ ತನಕ
ನಿನ್ನ ರೆಕ್ಕೆಗಳ ಮರೆಯನ್ನು ಆಶ್ರಯಿಸಿಕೊಳ್ಳುವೆನು.
ಆಪತ್ತುಗಳನ್ನ ಎದುರಿಸಿ ನಿಂತ್ಕೋತೀನಿ ಅಂತ ಹೇಳ್ತಿದ್ದಾನ?
ಇಲ್ಲ.
ಅದು ಹೇಳ್ತಿಲ್ಲ. ಈ ಆಪತ್ತುಗಳು ಕಳೆದು ಹೋಗುವ ತನಕ ನಿನ್ನ ರೆಕ್ಕೆ ಮೇಲೆ ನಾನು ಆಶ್ರಯವನ್ನು ಬಯಸ್ತೇನೆ ಸ್ವಾಮಿ. ಅಂದ್ರೆ ಅರ್ಥ ಏನು? ಪ್ರಾರ್ಥನೆ ನಾನು ಕಾದಿರ್ತೀನಿ. ಅವರು ಅದು ಮಾಡಿದ್ರು, ಇವ್ರು ಇದು ಮಾಡಿದ್ರು, ನಾನು ಏನು ಮಾಡಲಿ? ಇದೆಲ್ಲವನ್ನು ಬಿಟ್ಟು ನಿನ್ನ ಮರೆಯಲ್ಲಿ ನಾನು ಅವಿತುಕೊಳ್ತೇನೆ, ನಿನ್ನ ಮರೆಯಲ್ಲಿ ನಾನು ಆಶ್ರಯಿಸಿಕೊಳ್ತೇನೆ. ಎಲ್ಲ ನಾನು ಹೇಳ್ತಿರೋದು ನಿಮ್ಮ ನಂಬಿಕೆಗೆ ಒಂದು ಮಿತಿ ಇದೆ. ಆ ಮಿತಿಯನ್ನು ಮೀರಿ ಈ ಸಂದರ್ಭದಲ್ಲಿ ಅವನು ಅಡಕೊಳ್ಳದೆ ಅವನು ಮುಂದೆ ಹೋಗಿದ್ರೆ ಸಾವು ಸಂಭವಿಸುತ್ತಿತ್ತು. ಅವನು ಹೇಳ್ತಿದ್ದಾನೆ, ಕೇಡುಗಳು ಬಂದಾಗ, ಆಪತ್ತುಗಳು ಬಂದಾಗ ನಾನು ಅಡಗಿಕೊಂಡೆನು. ಇದರರ್ಥ ಇದನ್ನ ಸಹಿಸಿಕೊಳ್ಳುವಂತ ನಂಬಿಕೆ ಅಥವಾ ಅಡಗಿಕೊಳ್ಳುವಂತ ನಂಬಿಕೆ. ಇವನ ನಂಬಿಕೆ ಇಲ್ಲ ಅಂತಲ್ಲ, ನಾನು ದೇವರಿದ್ದಾರೆ, ಆದ್ರೆ ದೇವರಿಗೆ ಹೇಳ್ತಾರೆ, ನನ್ನ ಬಳಿ ಬನ್ನಿ, ನೀನು ಅಡಕೋ ಸಾಕು, ಅಲ್ಲಿ ಎದುರಿಸಿ ನಿಲ್ಬೇಡ ನೀನು, ನಿನ್ನ ನಂಬಿಕೆ ಇದೆಯಾ, ನನ್ನ ಬಳಿ ಬಂದು ಅಡಗಿಕೊ, ಮರೆಯಲ್ಲಿ ನನ್ನ ರೆಕ್ಕೆ ಮರೆಯಲ್ಲಿ ನೀನು. ನಮ್ಮ ನಂಬಿಕೆಯ ಮಿತಿಯನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಬಿಡೋಣ. ಅದಕ್ಕಾಗಿ ನಾನು ಹೇಳಿದ್ದು, ಪವಿತ್ರಾತ್ಮನು ನಮ್ಮಲ್ಲಿ ಬಂದುಬಿಟ್ರೆ ವಿವೇಚನೆಯ ಆತ್ಮ ಎಂಬುದಾಗಿ ಆತನ ಹೆಸರು. ಈ ವಿವೇಚನೆಯ ಆತ್ಮ ಏನ್ ಮಾಡ್ತದೆ? ನಮ್ಮನ್ನ ವಿವೇಚನೆಯಲ್ಲಿ ನಡೆಸುತ್ತೆ. ನನ್ನ ಗಮನಿಸ್ರಿ, ಆವಾಗ ಯಾವಾಗ ನಾವು ಹೋರಾಟವನ್ನು ಎದುರಿಸಬೇಕು, ಯಾವಾಗ ನಾವು ಅಡಗಿಕೊಳ್ಬೇಕು, ಯಾವಾಗ ನಾವು ಅದನ್ನು ಸಹಿಸಿಕೊಳ್ಬೇಕು, ಯಾವಾಗ ಅದಕ್ಕೆ ವಿರುದ್ಧವಾಗಿ ನಾವು ನಿಂತ್ಕೊಳ್ಬೇಕು ಅನ್ನುವಂಥ ವಿವೇಚನೆಯನ್ನ, ಆ ಜ್ಞಾನವನ್ನ ದೇವರ ಆತ್ಮನು ನನಗೆ ಕೊಡುವಂತವರಾಗಿದ್ದಾರೆ. ಕೆಲವರು ನಾನು ಹೇಳಿದ್ದುಂಟು, ಹೋರಾಟಗಳು ಬರುವಾಗ ಮಾತಾಡಬೇಡಿ, ಮಾತಾಡಬೇಡಿ, ಮೌನವನ್ನು ವಹಿಸಿ, ಮೌನವಾಗಿ. ಆ ಮೌನದಲ್ಲಿಯೇ ದೇವರು ಅನೇಕ ವಿಷಯಗಳು ನಿನ್ನ ಮೂಲಕ ಅನೇಕರಿಗೆ ಗೋಚರಪಡಿಸ್ತಾರೆ, ನಿನಗೆ ಆಲೋಚನೆಗಳು ಹೇಳ್ಕೊಡ್ತಾ ಹೋಗ್ತಾರೆ. ವ್ಯರ್ಥವಾಗಿ ಬರೀ ಮಾತಾಡಿ ಸಮಸ್ಯೆಗಳನ್ನ ತಂದುಕೊಂಡಂಥವರೇ ಈ ಲೋಕದಲ್ಲಿ ಜಾಸ್ತಿ. ನಾನು ಕಳೆದ ರಾತ್ರಿ ಒಬ್ಬರಿಗೆ ಹೇಳ್ತಾ ಇದ್ದೆ, ಯಾವೊಬ್ಬ ವ್ಯಕ್ತಿ ದೇವರ ಸಂಗಡ ಹೆಚ್ಚು ಮಾತನಾಡ್ತಾರೋ ಅವರು ಮನುಷ್ಯರ ಸಂಗಡ ಹೆಚ್ಚು ಮಾತಾಡಲ್ಲ, ಮಾತಾಡೋಕೆ ಇಷ್ಟಪಡಲ್ಲ. ಯಾವೊಬ್ಬ ವ್ಯಕ್ತಿ ಮನುಷ್ಯರ ಸಂಗಡ ಯಾವಾಗ ಹೆಚ್ಚು ಮಾತಾಡ್ತಾರೋ ಅವರು ದೇವರ ಸಂಗಡ ಮಾತನಾಡಲಿಕ್ಕೆ ಮನಸ್ಸು ಮಾಡಲ್ಲ, ಅಂದ್ರೆ ಪ್ರಾರ್ಥನೆ ಕೂತ್ಕೊಳ್ಳಿಕ್ಕೆ. ಯೋಚನೆ ಇಲ್ಲೇ ಇದೆಯಾ? ನನ್ನ ಜೊತೆ ಇದೆಯಾ ಇಲ್ವಾ? ನನ್ನನ್ನು ಗಮನಿಸಿ.
ಆದ್ರಿಂದ ನಮ್ಮ ನಂಬಿಕೆಯ ಅಳತೆಯನ್ನು ಮೀರಿ ನಾವು ಹೋಗದಂತೆ ನಾವು ಆ ನಂಬಿಕೆಯಲ್ಲಿ ನಮ್ಮನ್ನು ಕಾಪಾಡಿಕೊಳ್ಳಲಿಕ್ಕೆ ಮನಸ್ಸು ಮಾಡಿ. ಆಮೇಲೆ ಇದು ಕಳೆದ ವಾರದ ಪ್ರಸಂಗಕ್ಕೆ ಅದು ಕೊನೆಯಾಗ್ತದೆ. ನಾನು ಮಾತನಾಡ್ತಕ್ಕಂಥ ವಿಚಾರ ಹೇಗೆ ನಂಬಬಾರದು, ಹೌದಾ? ನಾವು ನಂಬಿಕೆಯಲ್ಲಿದ್ದೀವಿ, ಯೇಸು ಸ್ವಾಮಿ ನಂಬಿಕೆಯಲ್ಲಿ.